ಇದು ಪ್ರಿನ್ಸಸ್ ರಸ್ತೆ ಐತೆ ಅಂತ ಅಂದ್ಬಿಟ್ಟು ಡಾಕ್ಯುಮೆಂಟ್ಸ್ಗಳನ್ನ ತೋರಿಸಿದ್ರು. ನಿಜ ಒಪ್ಕೊಂತೀನಿ ನಾನು, ಪ್ರಿನ್ಸಸ್ ರಸ್ತೆ ಇಲ್ಲ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. Princess Road from JLB Road to Yadavagiri Circle. Yadavagiri Circle ಅಂದರೆ ಯಾವುದು? ಚಿಕ್ಕಣ್ಣದಾಸ್ ಸರ್ಕಲ್. ಆದ್ರೆ ಇನ್ನು ಮುಂದಕ್ಕೆ ಪ್ರಿನ್ಸಸ್ ರಸ್ತೆ ಅಂತ ಇಲ್ಲ. ಇವೆರಡು ಮ್ಯಾಪ್ನು ಒಂದೇ ರಸ್ತೆಗೆ ಸಂಬಂಧಪಟ್ಟಂಥದ್ದು, ಕಂಟಿನ್ಯೂಯೇಷನ್ ಇದು. ಆ ಮ್ಯಾಪಲ್ಲೂ KRS road ಅಂತಾನೆ ಐತೆ. ಸ್ಯಾನಿಟೋರಿಯಂ ಮತ್ತೆ ಗೋಕುಲಂ ಬಡಾವಣೆ ಎದುರುಗಡೆ ಹಾದು ಹೋಗುವಂಥ ರಸ್ತೆಗೆ KRS ರಸ್ತೆ ಅಂತಾನೆ ಇರೋದು. ಹೊಟ್ಟೆ ಕಿಚ್ಗೋ ಇಲ್ಲ ಹೊಟ್ಟೆ ಉರಿಗೋ ಇಲ್ಲ ಅವ್ರ ಹೆಸರು ಇಟ್ಟರೆ ಅವ್ರ ಮನ್ಸಿಗೇನು ನೋವಾಗುತ್ತೋ ಅಂತ ಅನ್ನೋದು ನನಗಂತೂ ಗೊತ್ತಿಲ್ಲ. ಕಣ್ಣು ಮುಂದೆ ಕಾಣ್ತಾ ಇರುವಂಥ ಸಾಧನೆನ, ಕಣ್ಮುಂದೆ ಕಾಣ್ತಾ ಇರುವ ಕೊಟ್ಟಿರುವಂಥ ಕೊಡುಗೆಗಳು ಕಣ್ಮುಂದೆ ಕಾಣ್ತೈತೆ. ಅಂಥವ್ರ ಹೆಸರನ್ನ ದಯವಿಟ್ಟು ಯಾರನ್ನು ವಿರೋಧ ಮಾಡಬಾರ್ದು. ನಾವು ಮತ್ತೆ ನಿಮಗೆ ನಿಮ್ಮ ಪ್ರೂಫ್ಗೆ ಈಗ ಯಾರು ಇದು ಪ್ರಿನ್ಸಸ್ ರಸ್ತೆ ಐತೆ ಅಂತ ಅಂದ್ಬಿಟ್ಟು ಡಾಕ್ಯುಮೆಂಟ್ಸ್ಗಳನ್ನ ತೋರಿಸಿದ್ರು. ನಿಜ ಒಪ್ಕೊಂತೀನಿ ನಾನು, ಪ್ರಿನ್ಸಸ್ ರಸ್ತೆ ಇಲ್ಲ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ನೋಡಿ, ಇಲ್ಲಿ ಇದು ಮೂಡಾದಲ್ಲಾಗಿರುವಂಥದ್ದು. ಇದನ್ನು ಒಂದು ಕಾಪಿ ಕೊಡ್ತೀನಿ ನಿಮಗೆ.
Page number 70.
Page number 90. ಇದು ಏನು heritage, important heritage roads and avenues identified within the LPA, within the LPA. Princess Road from JLB Road to Yadavagiri Circle. Yadavagiri Circle ಅಂದರೆ ಯಾವುದು? ಚಿಕ್ಕಣ್ಣದಾಸ್ ಸರ್ಕಲ್, ಅಲ್ಲಿವರೆಗೆ ಇರೋದು.
ಅದೇ
ಆದರೆ ಇನ್ನು ಮುಂದಕ್ಕೆ ಪ್ರಿನ್ಸಸ್ ರಸ್ತೆ ಅಂತ ಇಲ್ಲ. ಇದು ಒಂದು ಸಾಕ್ಷಿ ನಿಮಗೆ. ನಿಮ್ಗೆ ಬೇಕು ಅಂದರೆ ಇದನ್ನು ಕೊಡ್ತೀನಿ. ಇದಾದ ನಂತರ ಇನ್ನೊಂದು table showing the proposed road widening and building lines for important roads ಅಂತ ಅಂದ್ಬಿಟ್ಟು
Mysuru ದು
ಕೃಷ್ಣರಾಜ ಸಾಗರ ರೋಡ್ ಇರುವಂಥದ್ದು ಆ ರಸ್ತೆಗೆ. ಮತ್ತೆ ಮ್ಯಾಪ್ ಇದನ್ನ ನೀವು ನೋಡ್ಬೋದು. ಇದು ಎರಡು ಮ್ಯಾಪ್ ಬರ್ತದೆ. ಇದು ದಾಸಪ್ಪ ಸರ್ಕಲ್ಲಿಂದ ಅಪ್ ಟು ರಾಯಲ್ ಇನ್ ಜಂಕ್ಷನ್ವರೆಗೂ, ಈ ಕಡೆ ಕಾಳಿದಾಸ ರೋಡು ಇದೆಲ್ಲವನ್ನು ಬರ್ತದೆ. ಇವೆರಡೂ ಆ ರಸ್ತೆಗೆ KRS road ಅಂತಾನೆ ಇರೋದು. ಎಷ್ಟನೇ ಇಸ್ವಿಲ್ ಆಗಿರೋದು ಇದು?
16
2016ರಲ್ಲಿ ಅಪ್ರೂವಲ್ ಆಗಿರುವಂಥದ್ದು ಇದು.
ಹಂಗೆ ಹಿಡ್ಕೋಣ.
ನಿನ್ನೆ ಮೊನ್ನೆ ಆಗಿರುವಂಥದ್ದಲ್ಲ ಇದು. ಇದು CDP ಇದು. ಎರಡು ಇಟ್ಕೊಳಪ್ಪ. ಇವೆರಡು ಮ್ಯಾಪ್ನು ಒಂದೇ ರಸ್ತೆಗೆ ಸಂಬಂಧಪಟ್ಟಂಥದ್ದು, ಕಂಟಿನ್ಯೂಯೇಷನ್ ಇದು.
ಪೇಜ್ ಎತ್ಕೊಬೋಣ.
ದಾಸಪ್ಪ ಸರ್ಕಲ್ ಇಂದ ಅಪ್ ಟು ಎಲ್ಲಿವರ್ಗ ನಮ್ಮ ವೆಂಕಟಸ್ವಾಮಿ ದೇವಸ್ಥಾನದವರ್ಗ ಅಂತ ಇರೋದು 100ಕ್ಕೆ 100 ಸತ್ಯ.
ದಾಖಲೆಗಳಿದೆ.
ನಾವು ಅದನ್ನು ತೆಗಿಬೇಕು ಅಂತ ಎಲ್ಲೂ ಉಲ್ಲೇಖ ಮಾಡ್ತಾ ಇಲ್ಲ, ಎಲ್ಲೂ ಕೇಳ್ತಾ ಇಲ್ಲ. ಸುಮ್ಮನೆ ಇಲ್ಲ ಸಲ್ಲದ ಮಾತುಗಳನ್ನ ಆಡೋದು ಬೇಡ.
ಇವತ್ತು ನಿಲ್ಲಬೇಕು.
ಇವತ್ತು ಇದು ನಿಲ್ಲುವಂಥದ್ದಾಗುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಮತ್ತೆ ಇದು 2016ನೇ ಇಸ್ವಿದು. ಯಾದವಣ, ಇದು 1997 ಇದು
79.
1997 ಆಗ್ಲೂ
79.
ಆ ಮ್ಯಾಪಲ್ಲೂ KRS road ಅಂತಾನೆ ಐತೆ. ಸ್ಯಾನಿಟೋರಿಯಂ ಮತ್ತೆ ಗೋಕುಲಂ ಬಡಾವಣೆ ಎದುರುಗಡೆ ಹಾದು ಹೋಗುವಂತ ರಸ್ತೆಗೆ KRS ರಸ್ತೆ ಅಂತಾನೆ ಇರೋದು. ಇದು 1997ನೇ ಇಸ್ವಿದು.
97.
ಇದನ್ನು ನಿಮಗೆ ಬೇಕು ಅಂದ್ರೆ ಒಂದು ಕಾಪಿ ಕೊಡ್ತೀನಿ ನಾನು ಪ್ರೆಸ್ನವ್ರಿಗೆ. ದಯವಿಟ್ಟು ಸುಮ್ಮನೆ ಹ್ಞೂ ಕಣ ಕೂತ್ಕೊಳಪ್ಪ, ಮಡ್ಸೋದ ಮನೆಗೆ.
97.
ಹಾಗಾಗಿ ದಯವಿಟ್ಟು ಯಾರ್ಯಾರು ಇಲ್ಲಿವರೆಗೆ ಮಾತಾಡ್ತಾ ಇದ್ರು, ಸುಮ್ಮನೆ ಯಾರ್ದೋ ಮೇಲೆ ಹೊಟ್ಟೆ ಕಿಚ್ಕೋ ಇಲ್ಲ ಹೊಟ್ಟೆ ಉರಿಗೋ ಇಲ್ಲ ಅವ್ರ ಹೆಸರು ಇಟ್ಟರೆ ಅವ್ರ ಮನ್ಸಿಗೇನು ನೋವಾಗುತ್ತೋ ಅಂತ ಅನ್ನೋದು ನನಗಂತೂ ಗೊತ್ತಿಲ್ಲ. ಯಾಕೆಂದರೆ ಇವತ್ತು ನಾವು ಮಹಾರಾಜರ ಹೆಸರುಗಳನ್ನ ಮತ್ತು ಬ್ರಿಟಿಷ್ನವ್ರ ಹೆಸರುಗಳನ್ನ ನಮ್ಮ Mysuru ನಗರದಲ್ಲಿ ಸುಮಾರು ಕಡೆ ನಾವು ಕಾಣ್ಬೋದು. ಏನಕ್ಕೆ ಅವ್ರ ಹೆಸರುಗಳನ್ನ ಇಟ್ಟಿವ್ರೆ? ಅವ್ರು ಏನೋ ಒಂದು ಕೊಡುಗೆ ಕೊಟ್ಟಿರ್ತಾರೆ, ಅವ್ರು ಏನೋ ಒಂದು ಸಾಧನೆ ಮಾಡಿರ್ತಾರೆ, ಅದಕ್ಕೆ ಅವ್ರ ಹೆಸರುಗಳನ್ನ ಇಡ್ತಾ ಇರುವಂಥದ್ದು. ಈಗ ರಾಮಸ್ವಾಮಿ ವೃತ್ತ ಅಂತ ಇಟ್ಟೈತೆ. ಒಬ್ಬ ಸಾಮಾನ್ಯ ಮನುಷ್ಯ ನಮ್ಮಂಗೆ ಸ್ವತಂತ್ರ ಹೋರಾಟ ಸಮಯದಲ್ಲಿ ಅವರಲ್ಲಿ ಪ್ರಾಣ ತೆತ್ತರು ಅಂತ ಅಂದ್ಬಿಟ್ಟು ಅವ್ರ ಹೆಸರನ್ನ ನಾವು ಇಟ್ಟಿದ್ದೀವಿ.
ಸ್ವತಂತ್ರ ಪ್ರಾಣ ಸತ್ತು.
ಇವತ್ತಿಗೂ ಅದು ಜಗತ್ ಜಾಹೀರಾಗಿದೆ. ಮತ್ತೆ ನಾವು ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಮರಿ ಮಕ್ಕಳು ಎಲ್ಲರನ್ನೂ ಅದು ರಾಮಸ್ವಾಮಿ ಸರ್ಕಲ್ ಅಂತಲೇ ಕರೆಯೋದು. ಯಾರು ರಾಮಸ್ವಾಮಿ ಅಂತ ಕೇಳಿದಾಗ ರಾಮಸ್ವಾಮಿ ಒಬ್ಬ ಸ್ವತಂತ್ರ ಹೋರಾಟಗಾರ ಅಂತ ಅಂದ್ಬಿಟ್ಟು ಇತಿಹಾಸ ತಿಳಿದಿರೋರು ಯಾರು ಹೇಳ್ತಾರೆ. ಅದೇ ರೀತಿ ಸಿದ್ದರಾಮಯ್ಯನವರ ಹೆಸರಲ್ಲಿ ಮಾರ್ಗ ಏನಕ್ಕೆ ಇಡಬೇಕು ಅಂತಂದ್ರೆ ಅವ್ರು ಮಾಡಿರುವಂಥ ಸಾಧನೆ, ಅವ್ರು ಕೊಟ್ಟಿರುವಂಥ ಕೊಡುಗೆ. ಅಷ್ಟು ಬಿಟ್ಟು ಬೇರೆ. ಆಮೇಲೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇದೆಲ್ಲ ಗೊತ್ತೇ ಇಲ್ಲ, ಅವ್ರ ಗಮನಕ್ಕೂ ಬಂದಿಲ್ಲ ಇದು. ಉಸ್ತುವಾರಿ ಸಚಿವರಿಗೂ ನಾನು ಮೊನ್ನೆ ಈ ವಿಚಾರವನ್ನು ತಿಳಿಸ್ದೆ.
ನಮ್ಮ Mysuru ಉಸ್ತುವಾರಿ ಸಚಿವರಿಗೆ. ಅವತ್ತು ಲೆಟ್ರ್ ಕೊಡ್ಬೇಕಾದ್ರೆ ನಾನು ಕೇಳ್ಕೊಂಡಿದ್ದೆ ಉಸ್ತುವಾರಿ ಸಚಿವರಿಗೆ, ಆಯಿತು ಮಾಡು, ಒಳ್ಳೆ ಕೆಲಸ ಮಾಡ್ತಾ ಇದೆಯಾ, ಅವ್ರು ಕೊಟ್ಟಿರುವಂಥ ಕೊಡುಗೆಗೆ ಒಳ್ಳೇದು ಅದನ್ನು ಮಾಡಿದ್ರೆ ಅಂತ ಹೇಳಿದರು. ಅದೇ ರೀತಿ ನಾನು ಕೇಳಿದ್ದೆ. ಬಟ್ ಇದೆಲ್ಲ ಆದಮೇಲೆ ನಾನು ನಿನ್ನೆ ಮೊನ್ನೆ ಉಸ್ತುವಾರಿ ಸಚಿವರ ಹತ್ರನೂ ಮಾದೇವಪ್ಪ ಸಾಹೇಬ್ರ ಹತ್ರನೂ ಮಾತಾಡಿದೆ ಈ ವಿಚಾರದಲ್ಲಿ. ಮತ್ತೆ ನಮ್ಮವರಿಂದ ಯಾರಿಗಾದ್ರೂ ಹರ್ಟಾಗಿದ್ರೆ ನಾನು ಕೈ ಮುಗಿದು ಕೇಳ್ಕೊಂತೀನಿ Mysuru ಇನ ನಾಗರಿಕರಲ್ಲಿ, ಒಬ್ಬ ಸಾಧಕನ ಕಣ್ಣು ಮುಂದೆ ಕಾಣ್ತಾ ಇರುವಂಥ ಸಾಧನೆನ, ಕಣ್ಮುಂದೆ ಕಾಣ್ತಾ ಇರುವ ಕೊಟ್ಟಿರುವಂಥ ಕೊಡುಗೆಗಳು ಕಣ್ಮುಂದೆ ಕಾಣ್ತೈತೆ, ಅಂಥವ್ರ ಹೆಸರನ್ನ ದಯವಿಟ್ಟು ಯಾರನ್ನು ವಿರೋಧ ಮಾಡಬಾರ್ದು. ನಾವು ಮಾನವೀಯತೆ ಗುಣ ಉಳ್ಳವರು Mysuru ಇನವರು. ನಾವು ಮಾನವೀಯತೆ ದೃಷ್ಟಿಯಿಂದ, ಮನುಷ್ಯತ್ವದಿಂದ ನಾವೆಲ್ಲರೂ ಇದಕ್ಕೆ ಒಪ್ಕೊಳ್ತೀವಿ ಅಂತ ನಂಬಿಕೆ ನನಗೈತೆ.
ಯದುವೀರ್ಗೂ ಯದುವೀರ್ಗೂ
ಯದುವೀರ್ದ ಒಡೆಯರವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಅವ್ರ ಮನೆತನದ ಹೆಸರನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋಕ್ಕೆ ಅವ್ರಿಗಿಂತ ಮುಂಚೆ ಯಾರು ಬದಲಾವಣೆ ಮಾಡೋಕ್ಕೆ ಹೋದರೆ ಅವ್ರಿಗಿಂತ ಮುಂಚೆ ನಾವು ನಿಂತಿರ್ತೀವಿ, ವಿರೋಧಿಸ್ತೀವಿ ಅದನ್ನು.
ರಿಕ್ವೆಸ್ಟ್ ಮಾಡಿ.
ಇದು ಸತ್ಯ. ಆ ರಸ್ತೆಗೆ ಹೆಸರಿಲ್ಲದೆ ಇರೋದಕ್ಕೆ ನಾವು ಇದನ್ನು ಕೋರ್ಕೊಂತ ಇದ್ದೀವಿ.
ಇದು.
ನಂಜರಾಜ ಅರಸ್ನವರು ಇತಿಹಾಸ ತಜ್ಞರು, ಅವ್ರ ಹತ್ರನೂ ನಾನು ಬೆಳಗ್ಗೆ ಚರ್ಚೆ ಮಾಡಿದೆ ಇವತ್ತು. ಅವ್ರಿಗೂ ನಾನು ಎಲ್ಲ ವಿವರಿಸಿ ಹೇಳಿದೆ, ಇಲ್ಲಿವರೆಗ ಆ ರಸ್ತೆಗೆ ಹೆಸರೈತೆ ಪ್ರಿನ್ಸಸ್ ರಸ್ತೆ ಅಂತ, ಅಲ್ಲಿಂದ ಮುಂದಕ್ಕೆ ಪ್ರಿನ್ಸಸ್ ರಸ್ತೆ ಅಂತ ಹೆಸರಿಲ್ಲ, ದಯವಿಟ್ಟು ಇದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಇದನ್ನ ತಪ್ಪು ಮಾಹಿತಿ ಮತ್ತು ತಪ್ಪು ಗ್ರಹಿಕೆಯಿಂದ ಇದೆಲ್ಲಿಂದ ಎಲ್ಲೆಲ್ಲಿಗೋ ದಾರಿ ತಪ್ಪೋದು ಬೇಡ. ಒಬ್ಬೊಬ್ರು ಒಂದೊಂಥರ ಇದನ್ನ ರಾಜಕೀಯ ಉದ್ದೇಶಕ್ಕೆ ಬಳಸ್ಕೊಳ್ಳೋದು ಬೇಡ. ನಮ್ಮ Mysuru ನಗರದ ಜನರು ಶಾಂತಿ ಪ್ರಿಯರು ಮತ್ತು ತುಂಬ ಸೌಮ್ಯ ಸ್ವಭಾವದವರು ಅಂತ ನನ್ನ ಭಾವನೆ. ಇದನ್ನು ಬೇರೆ ಬೇರೆ ಉದ್ದೇಶಕ್ಕೆ ಹೇಳ್ಕೊಂಡು ಹೋಗೋದು ಬೇಡ ಅಂತ ಅನ್ನೋದು ನನ್ನ ಪ್ರಶ್ನೆ. ಇದನ್ನು ನಾನು ಸ್ಪಷ್ಟನೆ ಪಡಿಸ್ಬೇಕಾಯ್ತು.